ಚಿಕ್ಕವ ಚಿಕ್ಕವ ಚಕ್ಲಿ ಕೊಡು, ನಮ್ಮಪ್ಪ ರಾಜ, ಕೊತ್ತಂಬರಿ ಬೀಜ, ರೋಡ್ಗೆ ಹಾಕೋ ಜಲ್ಲಿ, ನಮ್ ಡೆವಿಲಲ್ಲಿ ಇದಾರೆ ಗಿಲ್ಲಿ.
ಡೆವಿಲಲ್ಲಿ ಮಾತ್ರ ಮೇಡಮ್ ಅವರೇ, ಡೆವಿಲ್ ಮಾತ್ರ ಫುಲ್ ಟೆರರ್.
ಯಾಕಂದ್ರೆ ಡೆವಿಲ್ ಬಾಸು ಪಿಕ್ಚರು ಪಿಕ್ಚರ್ ನೋಡಿದ ತಕ್ಷಣ ಫುಲ್ ಸೈಡ್ ಹಾಕ್ಬಿಟ್ಟಿದ್ದೀನಿ ನಾನಂತೂ.
ಡಿ ಬಾಸ್ ಬಂದು ಒಳ್ಳೆ ಮನುಷ್ಯ, ಆದರೆ ಬಂದು ನಾನು ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಫ್ಯಾನು.
ಇಲ್ಲಿ ಫಿಲಮ್ ಬಂದಿರೋದು ಏನಕ್ಕೆ ಅಂದರೆ, ಒಬ್ಬ ಒಳ್ಳೆ ವ್ಯಕ್ತಿ ಅಲ್ಲಿದ್ದಾರೆ. ಬಟ್ ಇಲ್ಲಿ ಜನ ನೋಡೋಕೆ ಬಂದಿರೋದು ಏನು ಕಾರಣ ಹೇಳಿ? ಅವ್ರ ಒಳ್ಳೆತನಕ್ಕೆ.
ಶಾರ್ಟ್ ಕೂಡ ಒಂದೊಂದು ಸೀನ್ ಕೂಡ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ರು.
ಕ್ರೇಜು, ಗತ್ತು, ಕದರ್ರು, ದರ್ಶನ್ ಸರ್ ಅವರ ಆ್ಯಕ್ಟಿಂಗು, ಅದರಲ್ಲಿ ಸ್ಕ್ರೀನ್ ಮೇಲೆ ಅದೊಂದು ಬೇರೆ ಲೆವೆಲ್ಲು.
ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಬಹುನಿರೀಕ್ಷಿತ ಸಿನಿಮಾ ಡೆವಿಲ್ ಇಂದು ತೆರೆಕಂಡಿದೆ. ಇದು ಅಭಿಮಾನಿಗಳಿಗೆ ಬಹಳಷ್ಟು ಒಂದು ಹಬ್ಬದ ವಾತಾವರಣ ಸೃಷ್ಟಿಸಿದೆ. ಇವತ್ತು ನಾವು ಬೆಂಗಳೂರಿನ ನರ್ತಕಿ ಥಿಯೇಟರ್ ಹತ್ರ ಇದ್ದೀವಿ. ಈ ಥಿಯೇಟರ್ ಅಲ್ಲಿ ಅಭಿಮಾನಿಗಳ ಸಂಭ್ರಮ ಮುಗಿಲು ಮುಟ್ಟಿದೆ. ಅನೇಕರು ಇಲ್ಲಿ ನಿನ್ನೆ ರಾತ್ರಿಯಿಂದನೇ ಈ ಟಿಕೆ ಡೆವಿಲ್ ಸಿನಿಮಾದ ಟಿಕೆಟ್ಗೋಸ್ಕರ ಕಾದು ಫಸ್ಟ್ ಡೇ ಫಸ್ಟ್ ಶೋ ನೋಡ್ಲಿಕ್ಕೆ ಬಂದಿದ್ದಾರೆ. ಅಭಿಮಾನಿಗಳು ಎಲ್ಲ ಸಿನಿಮಾ ಮುಗ್ದ ಮೇಲೆ ಬಹಳಷ್ಟು ಆ, ಸಂತೋಷದಿಂದ ಒಂದು ಜೋಶಿಂದ ಹೊರಗಡೆ ಆ, ಬರುವುದೊಂದು ಬರುವುದು ಕಂಡುಬಂತು. ಈ ಬಗ್ಗೆ ಅಭಿಮಾನಿಗಳು ಈ ದರ್ಶನ್ ಅವರ ಸಿನಿಮಾದ ಬಗ್ಗೆ ಏನ್ ಹೇಳ್ತಾರೆ, ಅವರ ಈ ಈ ಸಿನಿಮಾದ ಬಗ್ಗೆ ಒಪಿನಿಯನ್ ಏನು ಅಂತ ಕೇಳ್ಕೊಂಡು ಬರುವ ಬನ್ನಿ.
ಗತ್ತು, ಕದರ್ರು, ದರ್ಶನ್ ಸರ್ ಅವರ ಆ್ಯಕ್ಟಿಂಗು, ಅದರಲ್ಲಿ ಸ್ಕ್ರೀನ್ ಮೇಲೆ ಅದೊಂದು ಬೇರೆ ಲೆವೆಲ್ಲು. ಫುಲ್ ಎಂಜಾಯ್ ಮಾಡಿದ್ದೀವಿ, ಮಜಾ ಮಾಡಿದ್ದೀವಿ, ಕುಣಿದಾಡ್ಕೊಂಡು ಮೂವಿ ನೋಡಿದ್ದೀವಿ. ಫುಲ್ಲು ಅದು ಒಂಥರ ಕ್ರೇಜೇ ಬೇರೆ. ಸೊ ಹೀಗಾಗಿ ಎಲ್ಲ ಆ, ಸಮಸ್ತ ನಾಡಿನ ಜನತೆಗೆ ಹಾಗೆ ಡಿ ಬಾಸ್ ಅವರ ಅಭಿಮಾನಿಗಳು ಥಿಯೇಟ್ರಿಗೆ ಹೋಗಿ ಸಿನಿಮಾ ನೋಡಿ. ಸಿನಿಮಾ ಏನು ನೋಡ್ತೀರಾ ಥಿಯೇಟ್ರಿಗೆ ಹೋಗಿ, ನಿಮಗೆ hundred and one percent entertainment guarantee. So ಹೀಗಾಗಿ ನಮ್ಮ ಕನ್ನಡ ಸಿನಿಮಾ, ನಮ್ಮ ಡಿ ಬಾಸ್ ಅವ್ರ ಸಿನಿಮಾ ನೂರು ದಿನ ಓಡ್ಸೋಣ, ಬ್ಲಾಕ್ ಬಸ್ಟರ್ ಆಗಲಿ ಅಂತ ದೇವ್ರ ಹತ್ರ ಕೇಳೋಣ.
ಹಿಂದೆ ಯಾವ ಮೂವಿನೂ ಬಂದಿಲ್ಲ ಈ ಥರ ಬಾಸ್ದು ಬಾಸ್ದಾಗಲಿ ಹಿಂದೆ ಆಗ ಆಗಲಿ. ಆಮೇಲೆ ರಾಜಕೀಯದಲ್ಲಿ ಏನೇನು ಷಡ್ಯಂತ್ರ ನಡೀತವೆ, ಯಾವ ಥರ ರಾಜಕೀಯಗಳು ಓಟ್ ಕೇಳಬೇಕಾದ್ರೆ ಯಾವ ಥರ ಮಾಡ್ತಾರೆ, ಅದೆಲ್ಲ ಸ್ವಲ್ಪ ಕಂಟೆಂಟ್ ತೋರಿಸಿದ್ದಾರೆ. ಬಟ್ ಮೂವಿ ನೋಡಿದರೆ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ.
ಸಖತ್ತಾಗಿದೆ ಮೂವಿ. ಬಂದ್ಬಿಟ್ಟು ಥಿಯೇಟ್ರಲ್ಲಿ ವಿಸಿಟ್ ಮಾಡಿ, ದಯವಿಟ್ಟು ಪೈರಸಿ ಮಾಡಕ್ಕೆ ಹೋಗ್ಬೇಡಿ. ಯಾವನ ಪೈರಸಿ ಮಾಡ್ತೀನಿ ಅಂತ ಹೇಳ್ತಾ ಇದ್ದಂತೆ, ಅವ್ನಿಗೆ ಓಪನ್ ಚಾಲೆಂಜು. ನಿನ್ ತಾಕತ್ತಿದ್ರೆ ಪೈರಸಿ ಮಾಡಿ ನೋಡು, ಡಿ ಬಾಸ್ ಫ್ಯಾನ್ಸ್ ನಿನ್ಗೆ ಉಳಿಸ್ತಾರ ಆಮೇಲೆ ನೋಡಿ ನೀನು.
ಡಿ ಬಾಸ್ ಅಭಿಮಾನಿಗಳು ಫುಲ್ ಮುಗ್ದ್ರು. ಪೊಲೀಸರಿಗೆಲ್ಲ ಹೇಳಿ, ಥಿಯೇಟರ್ ಹತ್ರ ಎಲ್ಲ ಫುಲ್ ಜನ ಇರ್ತಾರೆ, ಯಾರನ್ನು ಟಚ್ ಮಾಡಬೇಡಿ ಅಂತ ಹೇಳಿ ಮೇಡಮ್, ಅಷ್ಟೇ ಕೇಳ್ಕೊಳೋದು ನಿಮ್ಮ ಹತ್ರ.
ಹಂಡ್ರೆಡ್ ಡೇಸ್ ಪಕ್ಕ ಡಿ ಬಾಸ್ದು ಮೂವಿ, ಹಂಡ್ರೆಡ್ ಡೇಸ್ ಪಕ್ಕ.
ಮೂವಿ ಮಾತ್ರ ಅಲ್ಟಿಮೇಟ್ ಮ್ಯಾಮ್. ನಮ್ಗೆ ಇಲ್ಲಿ ಟಿಕೆಟ್ ಸಿಗ್ಲಿಲ್ಲ, ಹೋಗಿ ತ್ರಿವೇಣಿಯಲ್ಲಿ ನೋಡ್ಕೊಂಬಂದ್ವಿ. ಮೂವಿ ಮಾತ್ರ ಅಲ್ಟಿಮೇಟ್.
ದಿನ ರಾತ್ರಿ ಎಲ್ಲ ನಿದ್ದೆ ಮಾಡಿಲ್ಲ ನಾನು. D boss cinema madam.
ಇದೇನಿದು?
ಮೇಡಮ್, ಸಿನಿಮಾ ಅದ್ಭುತವಾಗಿ ಮೂಡಿ ಬಂದಿದೆ. ಡಿ ಬಾಸ್ ಅವ್ರನ್ನ ವಿಲನ್ನು ಹೀರೋ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ ಡೈರೆಕ್ಟ್.
ಎರಡು ಫೇಸ್. ಡೈಲಾಗ್ಗಳೆಲ್ಲ ಹೇಗಿತ್ತು? ಮಾಸ್ ಡೈಲಾಗ್ಸ್ ಮೂವಿ ಇದು.
Ma'am, mass comedy commercial movie madam.
ಅದರಲ್ಲೂ ವಿಜಯಲಕ್ಷ್ಮಿ ಮೇಡಮ್ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾ ಇದ್ರು ಒಂದೊಂದು ಸೀನು.
ನೀವು ವಿಜಯಲಕ್ಷ್ಮಿ ಜೊತೆ ಕೂತ್ಕೊಂಡು ಮೂವಿ ನೋಡಿದ್ರಾ?
ಒಂದೊಂದು ಶಾರ್ಟ್ ಕೂಡ, ಒಂದೊಂದು ಸೀನ್ ಕೂಡ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ರು. ಅವ್ರ ನೋವು, ಅವ್ರ ಕಷ್ಟ, ಅವ್ರ ದುಃಖ ಎಲ್ಲ ಈ ಸಿನಿಮಾ ನೋಡಿ ಎಷ್ಟು ದಿನಗಳಾಗಿತ್ತೇನೋ ನಗಾಡಿ ಖುಷಿಯಾಗಿದ್ದು. ಇವತ್ತು ಆ ಸ್ಕ್ರೀನ್ ಮೇಲೆ ಅವ್ರ ಗಂಡನ್ನ ನೋಡಿ, ಆ ಸ್ಕ್ರೀನ್ ಮೇಲೆ ಅಷ್ಟು ಮುದ್ದಾಗಿ ಕಾಣ್ತಾ ಇದ್ರು, ಅಷ್ಟು ಚೆನ್ನಾಗಿ ಕಾಣ್ತಾ ಇದ್ರು. ಅದನ್ನ ನೋಡಿ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ರು. ಒಳ್ಳೇದಾಗ್ಲಿ ಅವ್ರ ಕುಟುಂಬಕ್ಕೆ. ಆ, ಇವತ್ತು ಅವ್ರು ಅಲ್ಲಿದ್ದಾರೆ, ನಾವು ಇಲ್ಲಿದ್ದೀವಿ. ನೆಕ್ಸ್ಟ್ ಅವ್ರು ಆಚೆ ಬರ್ತಾರೆ, ನಮ್ಮಂಥವ್ರನ್ನ ಎಷ್ಟೋ ಜನ ಕುಟುಂಬಗಳನ್ನ ಕಾಪಾಡ್ತಾರೆ.
ಕಾಟೇರ ನೋಡಿದ್ದೆ last movie, devil movie release ಆಗಿದೆ. ಎಲ್ರು ನೋಡ್ರೆ ಬಂದು ಫಿದಾ ಆಗ್ಬಿಡ್ತೀರಾ. ಯಾಕಂದ್ರೆ ಡೆವಿಲ್ ಬಾಸು ಪಿಕ್ಚರು ಪಿಕ್ಚರ್ ನೋಡಿದ ತಕ್ಷಣ ಫುಲ್ ಸೈಡ್ ಆಗ್ಬಿಟ್ಟಿದೆ ನಾನಂತೂ. ಭಾರಿ ಆಗೈತೆ. ನಮ್ಮ ಬಾಸ್ ಇದಾರೆ, ಮಸ್ತಾಗಿದ್ದಾರೆ. ಆ ಆ, ಗೋಡೆ ಹೊಡಿತಾರೆ ಬಣ್ಣ, ಗೋಡೆ ಹೊಡಿತಾರೆ ಬಣ್ಣ. ನಮ್ ದರ್ಶನ್ ಅಣ್ಣ ಜೊತೆ ಇರ್ತಾರೆ ಯಾವಾಗ್ಲೂ ನಮ್ ಧನ್ವೀರ್ ಅಣ್ಣ.
ಆಮೇಲೆ ತೂಗುದಿ ತೂಗುದೀಪ್ ಅಪ್ಪಾಜಿ ಅವರು ವಿಲನ್ ಆಗಿ ಆ್ಯಕ್ಟ್ ಮಾಡುವಾಗ ಅವ್ರ ಕಾಲದಲ್ಲಿ ಅವಾರ್ಡ್ ಇರಲಿಲ್ಲ. ಬಟ್ ಬಾಸ್ಗೆ ಅದು ಒಂದು ಆಸೆ ಇತ್ತು, ವಿಲನ್ಗಳಿಗೆ ಅವಾರ್ಡ್ ಸಿಗಲಿಲ್ಲ ಅವಾರ್ಡ್ ಸಿಗಲಿಲ್ಲ ಅಂತ. ಹಂಗಾಗಿ ಕಂಟಿನ್ಯೂ ಆಗಿ ಒಂದು ಮೂರ್ನಾಲ್ಕು ಫಿಲಮಲ್ಲಿ ವಿಲನ್ ಆಗಿ ಫಸ್ಟ್ ಮಾಡ್ಕೊಂಡು ಬಂದರು. ಫಸ್ಟು ನವಗ್ರಹ, ಆಮೇಲೆ ಕುರುಕ್ಷೇತ್ರ, ಈಗ ಡೆವಿಲು. ಡೆವಿಲಲ್ಲಿ ಮಾತ್ರ ಮೇಡಮ್ ಅವರೇ, ಡೆವಿಲ್ ಮಾತ್ರ ಫುಲ್ ಟೆರರ್, ಫುಲ್ ಟೆರರ್. ಆ ಡೈಲಾಗ್ ಐತಲ್ಲ, ಅವ್ನು ಲೋಕಲ್ ಆಗಿ ಹೀರೋ.
ಡೈಲಾಗು ಅದೇ ಅವಲಕ್ಕಿ ಬವಲಕ್ಕಿ ಅಂತ ಎಂಟ್ರಿ ಬರ್ತಾರೆ ನೋಡಿ ಮ್ಯಾಮ್. ಆ ಮೂವಿ ಎಂಟ್ರಿಗೆ ಎಲ್ಲ ಸಿಲ್ಲೆ ಹೊಡ್ಕೊಂಡು ಪಟಾಕಿ ಹಚ್ಚಿದ್ ನೋಡ್ಬಿಟ್ಟು ಎಲ್ಲ ಗಾ ಎಲ್ಲರೂ ಗಾಣ್ಗ ಬಿಟ್ಟಿರ್ತಾರೆ ಹೇಟರ್ಸು ಎಲ್ಲ ಬೆಟ್ಟೆ ಇಟ್ಕೊಂಡ್ಬಿಟ್ಟಿರ್ತಾರೆ ಅನ್ಸುತ್ತೆ.
ಹೌದು ಹೌದು, ಹಾಸನಿಂದ ಬಂದಿರೋದು ನಾವು.
ಹಾಸನಿಂದ ಫ್ರೆಂಡ್ಸ್ ಎಲ್ಲ.
ಹಾ, ಬೆಂಗಳೂರಿಗೆ ನಾಲ್ಕ ಒಂದ್ ನಾಲ್ಕೈದು ಕಾರ್ ಮಾಡ್ಕೊಂಡ್ ಬಂದಿದ್ವಿ.
ಬ್ಯಾಂಗ್ಳೂರಿಗೆ ಮೂವಿ ನೋಡ್ಲಿಕ್ಕೆ.
ಆ, ಬೆಳಗಿನ ಮಾರ್ನಿಂಗ್ ಶೋ ನೋಡಿದ್ವು, ಚೆನ್ನಾಗಿದೆ ಮೂವಿ. ಇಲ್ಲಿ ಫಿಲಮ್ ಬಂದಿರೋದು ಏನಕ್ಕೆ ಅಂದ್ರೆ ಒಬ್ಬ ಒಳ್ಳೆ ವ್ಯಕ್ತಿ ಅಲ್ಲಿದ್ದಾರೆ, ಬಟ್ ಇಲ್ಲಿ ಜನ ನೋಡಕ್ ಬಂದಿರೋದು ಏನ್ ಕಾರಣ ಹೇಳಿ? ಅವ್ರ ಒಳ್ಳೆತನಕ್ಕೆ.
ಅಭಿಮಾನ ಅನ್ನೋದೇನಂದ್ರೆ ಹುಡ್ಕೊಂಬರುತ್ತೆ, ಯಾವತ್ತೂ ಮನುಷ್ಯನ ಹುಡ್ಕೊಂಬರುತ್ತೆ. ಅವ್ರು ಮಾಡಿರೋ ಒಳ್ಳೆ ಕೆಲಸ ಆಗಲಿ ಕೆಟ್ಟ ಕೆಲಸ ಆಗಲಿ ಎಲ್ಲರೂ ಯೋಚನೆ ಮಾಡ್ತಾರೆ, ಟ್ಯಾಲಿ ಮಾಡ್ತಾರೆ ಜನಗಳು. ಆ ಬಟ್ ಆ ಮನುಷ್ಯ ಮಾಡಿರೋದ್ರಲ್ಲಿ ಇವತ್ತವರೆಗೂ ನನಗೆ ಗೊತ್ತಿರೋಂಗೆ ಎಲ್ಲ ಒಳ್ಳೆ ಕೆಲಸನೇ. ದಯವಿಟ್ಟು ಅದನ್ನ ತಪ್ಪಾಗಿ ಬಿಂಬಿಸಿ ಬಿಂಬಿಸಿ ಎಷ್ಟೋ ಅಭಿಮಾನಿಗಳು ಬಂದಿರಲ್ಲ ಮೇಡಮ್ ಇಲ್ಲಿ devil film ನೋಡೋಕ್ಕೆ. ಈ ಎಲ್ಲರೂ devil film ನೋಡೋಕೆ ಎಲ್ಲರೂ ಅಭಿಮಾನಿ ಆಗಿರಲ್ಲ, ಇಲ್ಲಿ ಪ್ರೀತಿಯಿಂದ ಬಂದಿರ್ತಾರೆ. ಯಾಕಂದ್ರೆ ಒಳ್ಳೆ ಮನುಷ್ಯ ಅಂತ ಒಬ್ರು ಬಂದಿರ್ತಾರೆ ಕೆಲವೊಬ್ರು, ಅಂಥದ್ರಲ್ಲಿ ನಾನೊಬ್ಬ ಆಗಿರ್ತೀನಿ. ಒಳ್ಳೆ ಮನುಷ್ಯಗೆ, ಒಳ್ಳೆ ವ್ಯಕ್ತಿತ್ವ ಇರೋನ್ಗೆ ಒಳ್ಳೆ ಬೆಲೆ ಕೊಡಿ.
ಏನಂದ್ರೆ ತಲೆಗೂಟ ಡೈರೆಕ್ಟರ್ ಅವತ್ತು ಹೇಳಿದ್ರು ಇಂಟರ್ವ್ಯೂ ಅಲ್ಲಿ, ನಾವ್ ಅದ್ರ ಬಗ್ಗೆ ಯೋಚನೆ ಮಾಡ್ಲಿಲ್ಲ ತಲೆಗೆ ಹುಳ ಬಿಡ್ತಾರೆ ಅಂತ. ಬಿಟ್ಬಿಟ್ರು ಲಾಸ್ಟ್ ಅಲ್ಲಿ ಹುಳ ಬಿಟ್ಟವ್ರೆ. ಸತ್ತಿದ್ ಯಾರು ಅಂತಾನೆ ಗೊತ್ತಿಲ್ಲ. ಒಂದು ಕ್ಲಾರಿಫೈ ಮಾಡ್ತೀನಿ, ಡಬಲ್ ಆಕ್ಟಿಂಗ್ ಮೂವಿ. ಎಲ್ಲಾ ಥಿಯೇಟರ್ಗೆ ಬಂದು ದಯಮಾಡಿ ಥಿಯೇಟರ್ಗೆ ಬಂದು ನೋಡಿ, ಯಾರು ಕೂಡ ಪೈರಸಿ ಮಾಡಬೇಡ್ರಿ. ಫುಲ್ಲು ಬೇಜಾರಾಗ್ಬಿಟ್ಟಿದೀನಕ್ಕ, ಮಿಸ್ ಮಾಡ್ಕೊಂತಿದ್ದೀನಿ ಬಾಸ್ನ. ಆದ್ರೆ ಯಾವಾಗ್ಲೂ ಇಲ್ಲಿರ್ತಾರಕ್ಕ ಅವರು, ಆಟೋಲ್ಲಿ ಇಲ್ಲಿರ್ತಾರೆ. ನನ್ನ ಪ್ರೀತಿಯ ಸೆಲೆಬ್ರಿಟಿಗಳಂತ ಎಷ್ಟೇ ಮೇಲೆ ಹೆಂಗ್ ಹಾಕ್ಸ್ಕೊಂಡವ್ರೋ, ನಾವು ಆಟೋ ಒಳಗಡೆನೆ ನನ್ನ ಪ್ರೀತಿಯ ಬಾಸ್ ಅಂತ ಇಟ್ಕೊಂಡ್ಬಿಟ್ಟಿದೀವಿ ನಾವು ಆಲ್ರೆಡಿ. ಎಲ್ಲಾ ಸೆಲೆಬ್ರಿಟಿಗಳು ಇಟ್ಕೊಂಡ್ಬಿಟ್ಟಿದೀವಿ. ಯಾರ್ ಫ್ಯಾನು ಬ್ರೋ?
D boss bro.
ನೋಡು ನೋಡು ಅಕ್ಕ.
ಎಷ್ಟು ಕಲೆಕ್ಷನ್ ಆಗ್ಬೋದು ಮೂವಿ?
ಏ ಅನ್ in one week one week ಅನ್ಕೊಳ್ಳಿಲ್ಲ, five six ಡೇಸಲ್ಲಿ ಪಕ್ಕ ಹಂಡ್ರೆಡ್ ಕ್ರೋರ್ ದಾಟುತ್ತೆ ಅಂತ movie. First day first show ಅಲ್ಲೇ ಫೈವ್ ಕ್ರೋರ್ಸ್ ಹತ್ತತ್ರ ಕಲೆಕ್ಷನ್ ಮಾಡಿದ್ದಾರೆ. One lakh seventy five thousand ಟಿಕೆಟ್ಗಳು sold ಆಗಿದೆ ಫಸ್ಟ್ ಡೇ ಫಸ್ಟ್ ಶೋ. ಮಲ್ಟಿಪ್ಲೆಕ್ಸಲ್ಲೆಲ್ಲ ನಿನ್ನೆ ಬುಕ್ಕಿಂಗ್ ಬಿಟ್ಟರು, ಅಲ್ಲೇ ಎಷ್ಟಾಗಿದೋ ಗೊತ್ತಿಲ್ಲ.
ನಮ್ಗೆ ಸಿಕ್ಕಿಲ್ಲ ಅಕ್ಕ, ನಮ್ಗೆ ಟಿಕೆಟೇ ಸಿಕ್ಕಿಲ್ಲ ಆರೂವರೆ ಶೋಗೆ. ಇವಾಗ ಬಂದಿದ್ವಿ, ಫುಲ್ ಸೋಲ್ಡ್ ಔಟ್.
ಇವಾಗ ಬಂದವ್ರೆ ಸೋಲ್ಡ್ ಔಟು.
ತುಂಬಾ ದಿನಗಳ ನಂತರ ದರ್ಶನ್ ಅವರನ್ನು ದೊಡ್ಡ ಪರೆಯದಲ್ಲಿ ನೋಡಿ ಅಭಿಮಾನಿಗಳು ಬಹಳಷ್ಟು ಸಂಭ್ರಮ ವ್ಯಕ್ತಪಡಿಸಿದ್ದಾರೆ. ಖುಷಿಯಲ್ಲಿ ತೇಲಾಡ್ತಾ ಇದ್ದಾರೆ. ಅಭಿಮಾ ಎಲ್ರು ಎಲ್ಲರ ಬಾಯಲ್ಲಿ ಕೂಡ ಡಿ ಬಾಸ್ ಡಿ ಬಾಸ್ ಅಂತಾನೆ ಬರ್ತಾ ಇದೆ. ಎಲ್ರು ಕೂಡ ಆ, ದರ್ಶನ್ ಫೋಟೋಗಳಿಗಿರ್ಬೋದು, ಇಲ್ಲ ಪಟಾಕಿ ಸಿಡಿಸುವ ಮೂಲಕ ದರ್ಶನ್ ಫೋಟೋಗಳಿಗೆ ಹೂಮಾಲೆಗಳನ್ನು ಹಾಕುವ ಮೂಲಕ, ಇಲ್ಲ ದರ್ಶನ್ ಅವರ ಆ, ಕೆಲವೊಂದು ಮೂವಿಯ ನಕಲು ಮಾಡುವ ಮೂಲಕ ಸಂಭ್ರಮವನ್ನು ಅಭಿವ್ಯಕ್ತಪಡಿಸ್ತಾ ಇದ್ದ ಆ, ತಮ್ಮ ಸಂಭ್ರಮವನ್ನು ಅಭಿವ್ಯಕ್ತಪಡಿಸ್ತಾ ಇದ್ದಾರೆ ಅಭಿಮಾನಿಗಳು. ದರ್ಶನ್ ಆ, ಅಲ್ಲಿ ಇದ್ರೂ ಕೂಡ ನಾವು ಅಭಿಮಾನಿಗಳು ದರ್ಶನ್ ಅವರ ಸಿನಿಮಾವನ್ನು ಗೆಲ್ಲಿಸ್ತೇವೆ ಅಂತ ಒಂದು ಪಣ ತೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಈ ಸಿನಿಮಾ ಯಾವ ರೀತಿಯಲ್ಲಿ ಯಶಸ್ಸು ಕಾಣಬಹುದು ಅನ್ನೋದನ್ನು ನಾವು ಕಾದು ನೋಡೋಣ. ಕ್ಯಾಮ್ರಾ ಪರ್ಸನ್ ಪ್ರದೀಪ್ ಜೊತೆ ಪೂರ್ಣಿಮಾ ಪೆರ್ಣಂಕಿಲ, the federal Karnataka, Bangalore.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.